ಅರಮನೆ ವಿಚಾರದಲ್ಲಿ ಏನು ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋವರೆಗೂ ನೀವು ಹೊರಗಡೆ ಇದ್ದು ಮಾಧ್ಯಮ ಸಪೋರ್ಟ್ ಮಾಡಿ
ಶಿಕ್ಷೆ ಈಗಲೂ ನಡೀರಿ, ಶಿಕ್ಷೆ ಆಗೋ ತನಕ ನಾವು ಬಿಡಲ್ಲ. ಮಾನ್ಯ ಮುಖ್ಯಮಂತ್ರಿಗಳನ್ನೇ ಖಂಡಿಸ್ತೀವಿ ನಾವು. ಮುಖ್ಯಮಂತ್ರಿಗಳ ಕ ಸಂಸದರು ಯದುವೀರವ್ರೆ, ಈ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂದಮೇಲೆ ನೀವು ಮಾಧ್ಯಮದಲ್ಲಿ ನೋಡಿರ್ತೀರಿ ಆಲ್ರೆಡಿ, ಅವ್ರ ಮೇಲೆ ಏನು ಕ್ರಮ ಏನು ಕ್ರಮ ತಗೊಂಡಿದ್ದೀರಿ ಅಂತ. ನಾಚಿಕೆಗಳು ನಿಮಗೆ ಸಂಸದರಾಗಿ. ಜಿ ಟಿ ದೇವೇಗೌಡ್ರೆ, ತನ್ವೀರ್ ಸೇಠ್ ಅವರೇ, ಎಚ್ ಆರು ಹರೀಶ್ ಕುಮಾರ್ ಅವರೇ, ನಮ್ಮ ಯತೀಂದ್ರ ಸಿದ್ದರಾಮಯ್ಯನವರೇ, ಮಾಜಿ ಶಾಸಕರೇ, ಈಗ ಆ ಉಸ್ತುವಾರಿ, ಅಯ್ಯೋ ಥೂ ನಾಚಿಕೆ ಆಯ್ತಿದೆ.
ಉಸ್ತುವಾರಿ ಮಂತ್ರಿಗಳು
ಉಸ್ತುವಾರಿ ಮಿನಿಸ್ಟರ್ ಕೈಲಿ ಒಬ್ಬ ದಲಿತ ಮಗನಿಗೆ ಹಾಲ್ ಟಿಕೆಟ್ ಕೊಡೋಕ್ಕಾಗ್ಲಿಲ್ಲ ಕಣ್ರಿ. ರೇ ಚಾಲೆಂಜ್ ಕಣ್ರಿ, ಎಲ್ಲರಿಗೂ ಕಣ್ರಿ. ಇವತ್ತು ಏನು ಆಯ್ಕೆಯಾಗಿ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರವ್ರೆ, ಎಲ್ಲರಿಗೂ ಚಾಲೆಂಜ್ ಆಗ್ತೀನಿ ನಾನು. ಡಿ ಸಿ ಫೋನ್ ಮಾಡಿದ್ರು ಹಾಲ್ ಟಿಕೆಟ್ ಕೊಡ್ಲಿಲ್ಲ ಕಣ್ರಿ. ಈ ಉಸ್ತುವಾರಿ ಸಚಿವ ನಾನು ಎಸ್ ಸಿ ಮಹದೇವಪ್ಪ ಅಂತ ಮಾತಾಡಿದ್ರು ಹಾಲ್ ಟಿಕೆಟ್ ಕೊಡ್ಲಿಲ್ಲ ಒಬ್ಬ ದಲಿತರ ಮಗನಿಗೆ. ನಾನು ದೂರ್ ದೂರ್ ದಾಖಲಿಸಿದ ಮೇಲೆ ಹಾಲ್ ಟಿಕೆಟ್ ಕೊಟ್ರು ಅಂದ್ರೆ ನಾನ್ ಮೇಲೋ, ಈ ಉಸ್ತುವಾರಿ ಸಚಿವ್ರ ಮೇಲೋ, ಡಿ ಸಿ ಮೇಲೋ, ಎಮ್ ಎಲ್ ಎ ಮೇಲೋ, ಎಂ ಪಿ ಮೇಲೋ, ಒಬ್ಬ ಸಾಮಾನ್ಯ ಕಾರ್ಯ ಫೋಟೋಗ್ರಾಫರ್ ಮೇಲೋ ಹೇಳಿ, ನಿಮಗೆಲ್ಲ ನಾಚಿಕೆ ಆಗ್ಬೇಕೋ ಇಲ್ವೋ? ನಿಮ್ನೆಲ್ಲ ಬೈಬೇಕೋ ಬೇಡವೋ? ಯೋ ಬೇರೆಯವ್ರು ದುಡ್ಡು ಇಸ್ಕೊಂಡು ಓಟ್ ಹಾಕಿದ್ರೆ ಏನೋ ಗೊತ್ತಿಲ್ಲ ಕಣ್ರಿ, ಬೇರೆಯವ್ರ ಜಾತಿ ನೋಡ್ತಾರೆ ಏನೋ ಗೊತ್ತಿಲ್ಲ ಕಣ್ರಿ. ನಾನು ಜಾತಿ ನೋಡಲ್ಲ, ಪಕ್ಷ ನೋಡಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೋಡ್ತೀನಿ, ಕಿತ್ತೂರು ರಾಣಿ ಚೆನ್ನಮ್ಮನ್ ನೋಡ್ತೀನಿ, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೋಡ್ತೀನಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ನೋಡ್ಕೊಂಡು ನಾನು ಹೋರಾಟ ಮಾಡ್ತಿರೋದು. ಯಾವ ಯಾವ ಫೋರ್ ಟ್ವೆಂಟಿ ಏನಾರ ಅನ್ಕೊಳ್ಳಿ, ನಾವು ನೇರವಾಗಿ ಹಿಂಗೆ ಹೋರಾಟ ಮಾಡ್ತೀವಿ. ನಮ್ಮನ್ನು ಮಾರ ನಮ್ಮನ್ನು ಖರೀದಿ ಮಾಡಕ್ ನೋಡ್ತಾರೆ ಅವಿವೇಕಿಗಳು. ನಾನು ಖರೀದಿ ನಾನು ಪಾಳ್ಯಗಾರನ ವಂಶದಲ್ಲಿ ಹುಟ್ಟಿರೋದು, ಪಾಳ್ಯಗಾರ ವಂಶದಲ್ಲಿ ಹುಟ್ಟಿರೋದು. ತೊಂಬತ್ತೊಂದರಲ್ಲೇ ನಾನು ಆವಾಗಲೇ ನಾನು ಹೋರಾಟಕ್ಕೆ ಇಳಿದಿರೋದು. ಈ ಅವಿವೇಕಿಗಳಿಗೆ, ಫೋರ್ ಟ್ವೆಂಟಿಗಳಿಗೆ ಎದುರ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಜನ ನಮ್ಮಂಥವ್ರನ್ನ ಗುರುತಿಸ್ಬೇಕು, ನಮ್ಮಂಥವ್ರನ್ನ ಬೆಳೆಸ್ಬೇಕು, ನಮ್ಮಂಥವ್ರ ಹಿಂದೆ ಜನ ಬೆಂಬಲವಾಗಿ ನಿಂತ್ಕೊಂಡು ಅನ್ಯಾಯ ಅಕ್ರಮಗಳ ವಿರುದ್ಧ ಅವರು ಧ್ವನಿ ಎತ್ತಬೇಕು ಅಂತ ಈ ಮೂಲಕ ನಿಮ್ಮ ಮಾಧ್ಯಮಗಳ ಮೂಲಕ ಜನಗಳಿಗೂ ಎಚ್ಚರಿಕೆ ಕೊಡ್ತೇವೆ.